ರೋ ರೋ ಎಲ್ಲರೂ ಹೇಳ್ರೋ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ
ಹಾ ಹೇಳಿ ಹೇಳಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ.
ಜೈ ಮಾತರಂ.
ಲೋ ಮಗ ರಾಜು, ಗಣರಾಜ್ಯೋತ್ಸವನು ಮುಗೀತು, ಎಲ್ಲ ಮುಗೀತು. ಇವಾಗ ರಜೆ ಅಲ್ಲ, ಆಫ್ ಡೇ ರಜೆ ಇದೆ ಅಲ್ಲ, ನೀನು ಹೇಳಿದ್ಯಲ್ಲ ಪಾರ್ಟಿ ಮಾಡೋಣ ಅಂತ. ಏನು ಪಾರ್ಟಿ ಬಗ್ಗೆ ಯಾರು ಏನು ಮಾತಾಡ್ತಾನೆ ಇಲ್ಲ. ಮ್ಯಾಗಿ ಪಾರ್ಟಿ ಮಾಡೋಣ, ಕೋಕೋ ಕೋಲಾ ತಗೊಂಡು ಬರೋಣ, ಕುಡಿಯೋಣ, ಮಜಾ ಮಾಡೋಣ ಅಂತ ಹೇಳಿ ಏನು ಏನು ವಿಚಾರಣೆ ಇಲ್ಲಪ್ಪ.
ಏ ಪ್ರಮೋದ ನನ್ ಮಗನೇ, ನಾವು ನಿನ್ಗೆನೆ ವೇಟ್ ಮಾಡ್ತಾ ಇದ್ವಿ. ಎಲ್ಲಿ ಹೋಗಿದ್ಯಾ ನೀನು? ಆ ಗಣರಾಜ್ಯೋತ್ಸವ ಮುಗ್ದು ಅದು ಫೀಲ್ಡ್ ಅಲ್ಲಿ ಪ್ರೋಗ್ರಾಮ್ ಎಲ್ಲ ಆಗಿ ಎಷ್ಟು ಹೊತ್ತಾಯ್ತು. ಡಾನ್ಸು ಮುಗೀತು, ಆ ಎಲ್ಲ ಕಾರ್ಯಕ್ರಮನು ಮುಗೀತು, ಮಾರ್ಚ್ ಫಾಸ್ಟ್ ಮುಗೀತು, ಎಲ್ಲ ಮುಗೀತು. ನಾವಿಲ್ಲಿ ಕೂತ್ಕೊಂಡು ನಿನ್ಗೆ ವೇಟ್ ಮಾಡ್ತಾ ಇದ್ವಿ. ನೀನ್ ನೋಡಿದ್ರೆ ಇಷ್ಟು ಲೇಟ್ ಮಾಡ್ದೆಪ್ಪ ಬರಕ್ಕೆ, ಮತ್ತೆ ಇಲ್ಲಿ ಬಂದು ನಮ್ಗೆ ಕೇಳ್ತೀಯ ಏನು ವಿಚಾರ ಇಲ್ಲ, ಸುದ್ದಿ ಇಲ್ಲ, ಏನು ಇಲ್ಲ ಅಂತ. ನಿನ್ ಫ್ರೆಂಡ್ ಎಲ್ಲಿ ಹೋದ? ಅವನು ಚಿನ್ನ ಅವನೆಲ್ಲಿ ಹೋದ? ಆ ನೀನ್ ಒಬ್ನೇ ಬಂದಿದ್ಯಲ್ಲ?
ಅಯ್ಯಯ್ಯೋ, ನೀವು ನನ್ಗೇನೆ ವೇಟ್ ಮಾಡ್ತಾ ಇದ್ರಾ? ಹ್ಞೂ ಸಾರಿ ಕಣ್ರು, ಅದು ಚಿನ್ನನ, ಅವನು ಕೂಡ ಬರ್ತಾ ಇದ್ದಾನೆ. ನಾನು ಮತ್ತೆ ಚಿನ್ನ ಅದು ಬೈಕಲ್ಲಿ ರ್ಯಾಲಿ ರ್ಯಾಲಿ ಇತ್ತು ನಮ್ಮದು. ಹಾಂ, ನಮ್ಮ ಫ್ರೆಂಡ್ ಒಬ್ರು ಅಣ್ಣ ಇದ್ದಾರೆ, ನಮ್ಮ ಕೇರಿ ಅಣ್ಣ, ಅವ್ರ ಬೈಕಲ್ಲಿ ಕುತ್ಕೊಂಡು ಈ ಬಾವುಟ ತಕೊಂಡು ಎಲ್ಲ ಕೇರಿ ಕೇರಿಗೆ ಹೋಗಿ ನಾವು ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಕೂಗಿ ಕೂಗಿ ಒಳ್ಳೆ ಮಜಾ ಮಾಡಿ ಬಂದ್ವಿ. ಆ ಸರಿ ಕಣ್ರು, ಈಗ ನಾವು ಪಾರ್ಟಿ ಶುರು ಮಾಡೋಣ.
ಅಜ್ಜಜ್ಜ ರಾಜು, ಲೋ ಮಗ ರಾಜು, ಪ್ರಮೋದ, ಅದು ಒಂದು ಮಿಸ್ಟೇಕ್ ಆಯ್ತು ಕಣ್ರು. ನಾನ್ ಬೆಳಗ್ಗೆ ಆ, ಮನೆಯಿಂದ ಬರುವಾಗ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ದುಡ್ಡು ಮನೆಯಲ್ಲೇ ಬಿಟ್ಟು ಬಂದೆ ಕಣ್ರು. ಆ, ಅದು ಮೂವತ್ತು ರೂಪಾಯಿ ತರಕ್ಕೆ ನನಗೆ ನೆನಪೇ ಇರಲಿಲ್ಲ. ಯಾರಾದ್ರೂ ಈಗ ಮೂವತ್ತು ರೂಪಾಯಿ ಹಾಕ್ರು, ನಾನು ನಿಮ್ಗೆ ಕೊಡ್ತೀನಿ. ಆ, ನಾಳೆ ನಾಳೆ ಶಾಲೆಗೆ ಬರುವಾಗ ತಗೊಂಡು ಬರ್ತೀನಿ ಮೂವತ್ತು ರೂಪಾಯಿ, ಆಯ್ತಾ? ಆ, ಯಾರಾದ್ರೂ ಹಾಕಿ, ಈಗ ನಾನು ತಂದಿಲ್ಲ. ಹ್ಮ್, ರಮೇಶ, ನೀನ್ ಯಾವಾಗ್ಲೂ ಹಿಂಗೆ ಮಾಡೋದು, ನಿನ್ಗೆ ಅಷ್ಟು ನೆನಪಿಲ್ಲನಾ? ಆ ಇವತ್ತು ಪಾರ್ಟಿ ಮಾಡಬೇಕು ಅಂತ ನಾವು ನಿನ್ನೆ ಪ್ಲಾನಿಂಗ್ ಮಾಡಿದ್ವಿ, ಈಗ ನೀನು ಬಿಟ್ಟು ಬಂದಿದ್ಯಾ ಅಂತ ಹೇಳ್ತೀಯಲ್ಲೋ, ನಿನ್ಗೆ ಮತ್ತೆ ಏನ್ ನೆನ್ಪ್ ನೆನಪೇನು ಇರೋದು ನಿನ್ಗೆ? ಆ ಮೂವತ್ತು ರೂಪಾಯಿ ಇಲ್ಲೋ ಪ್ರಮೋದ, ನೀನಿದ್ರೆ ಹಾಕು. ನನ್ನ ಹತ್ರ ಇರೋದು ಬರೀ ನಲ್ವತ್ತು ರೂಪಾಯಿ ಮಾತ್ರ ಇದೆ ನನ್ನ ಹತ್ರ. ನಾನು ಹತ್ತು ರೂಪಾಯಿ ಹಾಕ್ತೀನಿ ಒಂದು, ನೀನೊಂದು ಇಪ್ಪತ್ತು ರೂಪಾಯಿ ಹಾಕು. ಲೋ ರಮೇಶ, ನಾಳೆ ಹ್ಮ್ ನೆನ್ಪಿಂದ ಕೊಟ್ರೆ ಆಯ್ತು ಮಗನೇ, ಇಲ್ಲಾಂದ್ರೆ ನೋಡು. ಹ್ಮ್ ಓ ಏನು ಏನು ರಾಜು, ನಾನೇನು ಬೇಕು ಬೇಕಂತ ಮಾಡಿದ್ದೀನಾ?
ಹ್ಮ್ ಎಷ್ಟು ಎಷ್ಟು ನಂಬಿಕೆ ಇದೆ ನೋಡ್ ನಿನ್ಗೆ ನಮ್ಮ ಮೇಲೆ. ಫ್ರೆಂಡ್ ಅಂತೆ ಫ್ರೆಂಡ್, ಒಂದು ಮೂವತ್ತು ರೂಪಾಯಿ ಹಾಕಕ್ಕೆ ಇಷ್ಟೆಲ್ಲ ಮಾತಾಡ್ತೀಯ. ಹ್ಮ್ ಇರ್ಲಿ ಇರ್ಲಿ ಬಿಡು. ಅಯ್ಯಯ್ಯೋ, ಈ ಬಿಕ್ನಾಶಿ ನನ್ನ ಮಗ ನನ್ಗೆ ಗೂಟ ಹಾಕ್ತಾನೆ, ಇಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಅಯ್ಯೋ, ಇಲ್ಲಿ ಹುಡುಗಿಯರಿದ್ದಾರೆ, ಇವ್ರ ಮುಂದೆ ನಾನು ನನ್ನ ಮರ್ಯಾದೆ ಉಳಿಸ್ಕೋಬೇಕು. ಅದು ರಮೇಶ ಹಂಗಲ್ಲ ಕಣೋ, ನೀನ್ ಕೊಡ್ತೀಯ ನನ್ಗೆ ಗೊತ್ತಿದೆ, ಆದ್ರೂ ಹೇಳಿದ್ ನಾನು, ಗೊತ್ತಾಯ್ತಾ? ನೀನ್ ನನ್ನ ಫ್ರೆಂಡ್ ಬಿಡು. ಅದು ಏನಂದ್ರೆ ಆ, ಇರ್ಲಿ, ಅದು ಈಗ ಅದೇನು ಮಾತಾಡಿ ಪ್ರಯೋಜನ ಇಲ್ಲ. ಹಾಕ್ತೀವಿ ನಾವು, ದುಡ್ಡು ಹಾಕ್ತೀವಿ. ಈಗ ಪ್ಲಾನಿಂಗ್ ಪ್ಲಾನಿಂಗ್ ಮಾಡಿ ಏನ್ ಮಾಡೋದು ಅಂದ್ರೆ, ಎಲ್ಲಿ ಮಾಡೋದು ಪಾರ್ಟಿ, ಮ್ಯಾಗಿ ಎಲ್ಲ ಮಾಡೋದೆಲ್ಲಿ, ಪ್ಲೇಸ್ ಎಲ್ಲಿದೆ? ಹಾ, ಅದೆಲ್ಲ ನಾವು ಪ್ಲಾನಿಂಗ್ ಮಾಡ್ಲೇ ಇಲ್ಲ. ಹೇ, ಪ್ಲೇಸ್ ತಾನೇ. ಇವತ್ತು ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ಶಿವಮೊಗ್ಗಕ್ಕೆ ಏನೋ ಕೆಲಸ ಇದೆ ಅಂತ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಹೋಗಿದ್ದಾರೆ. ಇವತ್ತು ನಮ್ಮ ಮನೆಯಲ್ಲಿ ನಾನು ಒಬ್ಬನೇ ಇರೋದು. ಆ ನಮ್ಮ ಮನೆಯಲ್ಲಿ ಪ್ಲೇಸ್ ಇದೆ ಅಲ್ಲ, ಅಲ್ಲೇ ಮಾಡೋಣ ಕಣ್ರು. ಗ್ಯಾಸು ಇದೆ, ಒಲೆನೂ ಇದೆ, ಎಲ್ಲ ಅಲ್ಲೇ ಮಾಡೋಣ. ಆ ಎಲ್ಲ ಮ್ಯಾಗಿ ಎಲ್ಲ ಮಾಡಿ ತಿನ್ಕೊಂಡು ಡಿ ಜೆ ಸಾಂಗ್ ಎಲ್ಲ ಹಾಕಿ ಒಳ್ಳೆ ಕುಣಿಯೋಣ. ಈ ಗಣರಾಜ್ಯೋತ್ಸವದ ದಿನ ನಾವು ಮಜಾ ಮಾಡೋಣ. Wow, best planning, super. ಹ್ಮ್ ಈ ಐಡಿಯಾ ತುಂಬಾ ಚೆನ್ನಾಗಿದೆ. ನಾವೆಲ್ಲೂ ಹೊರಗಡೆ ಅಲ್ಲಿ ಇಲ್ಲಿ ಮಾಡೋದ್ ಬದ್ಲಿ ಯಾರಾದ್ರೂ ಮನೆಯಲ್ಲೇ ಮಾಡೋಣ. ರಮೇಶನ್ ಮನೆಯಲ್ಲಿ ಯಾರು ಇಲ್ಲ ಅಂತಲ್ಲ, ಅವ್ರ ಮನೆಯಲ್ಲೇ ಮಾಡೋಣ, ಮಜಾ ಬರುತ್ತೆ. ಅಲ್ಲ ಕಣ್ರು, ಆ, ನನ್ಗೆ ಮತ್ತೆ ಲೇಟ್ ಆಗತ್ತೆ. ಆ ಚಿನ್ನನ್ಗೆ ಫೋನ್ ಮಾಡಿ, ಫೋನ್ ಮಾಡ್ಕೊಂಡು ಹೇಳಿ, ಆ, ಒಂದು ಎಂಬತ್ತು ರೂಪಾಯಿದು ಆ, ಮ್ಯಾಗಿ ಮತ್ತೆ ನೂರು ರೂಪಾಯಿದು ಒಂದು ಸೆವೆನ್ ಅಪ್ಪ ಆರೆಂಜ್, ಅದು ಯಾವುದು ಜ್ಯೂಸ್ ಬೇಕು ಅದು ತರಕ್ ಹೇಳಿ. ಆ, ನಾವು ಫೋನ್ ಪೇ ಮಾಡ್ತೀವಿ ಅಂತ ಹೇಳಿ ಅವನಿಗೆ. ಇಲ್ಲಾಂದ್ರೆ ಮತ್ತೆ ಲೇಟ್ ಆಗತ್ತೆ, ಎಲ್ಲ ಕೆಲಸ ನಾವೇ ಮಾಡ್ಬೇಕಾ? ಅವನು ಏನು ಆರಾಮಾಗಿ ಆಮೇಲೆ ತಿನ್ನಕ್ ಬರೋದಾ? ಫೋನ್ ಮಾಡಿ, ಫೋನ್ ಮಾಡಿ ಅವನಿಗೆ. ಹ್ಞೂ ಹ್ಞೂ ಪಿಂಕಿ, ತಡಿ ಫೋನ್ ಮಾಡ್ತೀನಿ. ಅಯ್ಯಯ್ಯ, ಒಂದು ರಿಂಗ್ ಆಗ್ತಾನೆ ಇಲ್ಲ, ನೆಟ್ವರ್ಕ್ ಇಲ್ಲ ಅನ್ಸುತ್ತೆ. ಎಲ್ಲಿದ್ದಾನೆ ಇವನು? ಹಾ, ರಿಂಗ್ ಆಗ್ತಿದೆ. ಅಯ್ಯೋ, ಇದೇನು ಹಾಡು ಬರ್ತಿದೆ ಅಲ್ಲ? ಮೋಸಗಾತಿಯೇ ಮೋಸಗಾತಿಯೇ, ಅನೋವ ತುಂಬಿರೋ ಮನಸ್ಸಿನ ರಾಧನೆ, ನೀ ಅನುಭವಿಸುವೆ, ನೀ ಅನುಭವಿಸುವೆ. ಅಯ್ಯಯ್ಯೋ, ಈ ರಿಂಗ್ ಟಾಂಗ್ ಅಲ್ಲಿ ಯಾರು ಹಾಡಿದಪ್ಪ ಈ ಸಾಂಗ್? ಆ ತರ ಬಡ್ಕೊಳ್ತಿದ್ದಾನೆ. ಇವನಿಗೆ ಯಾರು ಮೋಸ ಮಾಡಿದ್ರು? ಆ ಅಷ್ಟು ಚೆನ್ನಾಗಿ ಸಾಂಗಿಗೆ ಯಾರು ಹಾಡ್ಕೊಂಡು ಈ ತರ ಅಯ್ಯಯ್ಯ ಗಂಟ್ಲೆ ಎಲ್ಲ ಹಾರ್ಕೊಳ್ತಿದ್ದಾನೆ ಅವನು. ಕಾಲ್ ಎತ್ತೋ ಲೋ ಚಿನ್ನ, ಎಲ್ಲಿದ್ದಾನೆ ಇವನು? ಕಾಲ್ ಎತ್ತಿಲ್ಲ ಏನಿಲ್ಲ. ಅಯ್ಯ, ಎತ್ತ ಎತ್ತ. ಹಲೋ ಲೋ ಮಗ ಚಿನ್ನ, ಎಲ್ಲಿದೆಯೋ?
ಹಾ ಹಲೋ ರಾಜು ಮಗ, ನಾನು ಇದೀನಿ, ಇಲ್ಲಿ ಬರ್ತಾ ಇದ್ದೀನಿ, ಶಾಲೆ ಹತ್ರ ಬರ್ತಾ ಇದ್ದೀನಿ, ಬಂದೆ ತಡಿ.
ಹೇ ಲೋ ಲೋ ಚಿನ್ನ, ಇಲ್ಲಿ ಕೇಳು, ನೀನು ಶಾಲೆ ಹತ್ರ ಬರೋದ್ ಬೇಡ, ನಾವಿಲ್ಲಿ ಕುತ್ಕೊಂಡು ಎಲ್ಲ ಪ್ಲಾನಿಂಗ್ ಎಲ್ಲ ಮಾಡಾಗಿದೆ.
ನಿನ್ ಫೋನಿಗೆ ನಾವು ನೂರ ಎಂಬತ್ತು ರೂಪಾಯಿ ಹಾಕ್ತಾ ಇದೀವಿ ಈಗ. ಹಾ, ಸರಿಯಾಗಿ ನೋಡು, ನೂರ ಎಂಬತ್ತು ರೂಪಾಯಿ ಬರುತ್ತೆ. ಆ ದುಡ್ಡಲ್ಲಿ ಎಂಬತ್ತು ರೂಪಾಯಿದು ಮ್ಯಾಗಿ ಮತ್ತೆ ನೂರು ರೂಪಾಯಿದು ಆ, ಒಂದು ಆರೆಂಜ್ ಆರೆಂಜ್ ಬಾಟ್ಲಿ ತಗೊಂಡ್ ಬಾ, ಇಲ್ಲಾಂದ್ರೆ ಕೊಕೋ ಕೋಲಾ ಯಾವ್ದು ಸ- ಜಾಸ್ತಿ ಕೋಲ್ಡ್ ಇರುತ್ತೆ ಅದ್ ತಗೊಂಡ್ ಬಾ. ತಗೊಂಡ್ ಸೀದಾ ಎಲ್ ಬಾ ಗೊತ್ತಾ? ಆ, ರಮೇಶ ಇದಾನಲ್ಲ, ಸೀದಾ ರಮೇಶನ್ ಮಗನೇ, ಆ, ರಮೇಶನ್ ಮನೆಗೆ ಬಾ. ರಮೇಶನ್ ಮಗನೇ ಹಿಂಗ್ ಬಂತು ಬಾಯಲ್ಲಿ. ಆ, ರಮೇಶನ್ ರಮೇಶನ್ ಮನೆ ಮನೆ ಹತ್ರ ಬಾ, ಆಯ್ತಾ?
ಏನ್ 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 ಮಗ, ನೂರ ಎಂಬತ್ತು ರೂಪಾಯಿ ಹಾಕ್ತೀಯಾ? ಮ್ಯಾಗಿ ಮತ್ತೆ ಏನಾದರೂ ಕೋಲ್ಡ್ ಡ್ರಿಂಕ್ ತಗೊಂಡು ರಮೇಶನ್ ಮನೆ ಹತ್ರ ಬರ್ಬೇಕಾ? ಹ್ಞೂ ಹ್ಞೂ ಸರಿ ಸರಿ, ಈಗ ಬಂದೆ ನಾನು. ಒಂದು ಅರ್ಧ ಗಂಟೆ ಅರ್ಧ ಗಂಟೆಯಲ್ಲಿ ಬಂದೆ, ಆಯ್ತಾ?
ಹಾ? ನಿನ್ಗೆ ಒಂದು ಮ್ಯಾಗಿ ಮತ್ತೆ ಕೋಲ್ಡ್ ಡ್ರಿಂಕ್ ತಕೊಂಡ್ ಬರಕ್ಕೆ ಅರ್ಧ ಗಂಟೆ ಬೇಕಾ? ಇಲ್ಲಿ ನೀನು ಎಲ್ಲ ಕಡೆನೆ ಲೇಟೆ ಬಿಡು. ಹ್ಮ್ ಅವಾಗಿಂದ ನಾವಿಲ್ಲಿ ಕಾಯ್ತಾ ಇದೀವಿ, ಇವನ್ ಈಗ ಬರ್ತಾನೆ ಈಗ ಬರ್ತಾನೆ ಅಂತ ನೋಡಿದ್ರೆ ಬಂದಿಲ್ಲ. ಆ, ಈಗ ಮತ್ತೆ ಅಲ್ಲಿ ಅಲ್ಲಿ ಮ್ಯಾಗಿ ತಗೊಂಡು ಬಾ ಬೇಗ ಬಾ ಅಂತ ಹೇಳಿದ್ರೆ ಇವನಿಗೆ ಅರ್ಧ ಗಂಟೆ ಬೇಕಂತೆ, ಅರ್ಧ ಗಂಟೆ.
ಅದು ಲೋ ಮಗ ರಾಜು, ಸಾರಿ ಕಣೋ, ನಿನಗೆ ನಿನಗೆ ತಿನ್ನೋದು ಮುಖ್ಯನಾ ದೇಶ ಮುಖ್ಯ ಹೇಳು? ಆ ಇವತ್ತು ಗಣರಾಜ್ಯೋತ್ಸವ, ನಾನು ನಮ್ಮ ಅಣ್ಣನ ಜೊತೆ ಎಲ್ಲ ಅಲ್ಲಿ ಆಮ್, ಏನು ಹೇಳ್ದದು, ಅದು ಬೈಕಲ್ಲಿ ಹೋಗ್ತಾರಲ್ಲ ಎಲ್ಲರೂ ಕೂಗಿ ಕೂಗಿ, ಅದು ಏನು ರ್ಯಾಲಿ ರ್ಯಾಲಿ ರ್ಯಾಲಿಗೆ ಹೋಗಿದ್ದೆ ಕಣೋ, ಅದಕ್ಕೆ ಒಂಚೂರು ಲೇಟ್ ಆಗಿದ್ದು. ಬರ್ತೀನಿ ತಡಿ, ಇವಾಗ ಮುಗೀತು ರ್ಯಾಲಿ ಮುಗೀತು. ಹಾಂ ಆಯ್ತಾ, ಬಂದೆ ತಡಿ.
ಹ್ಮ್ ಹ್ಮ್ ಸರಿ ಸರಿ, ಬಾ ಬೇಗ ಬೇಗ ಬಾ. ಫ್ರೆಂಡ್ಸ್, ನಿಮಗೆಲ್ಲರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಫ್ರೆಂಡ್ಸ್, ನಾವು ನಮ್ಗೆ ಇವತ್ತು ರಜೆ ಇದೆಯಲ್ಲ ಅರ್ಧ ದಿನ, ನಾವು ಪಾರ್ಟಿ ಮಾಡ್ತಾ ಇದ್ದೀವಿ ಅಲ್ಲ. ಇಲ್ಲಿ ಆ, ನಾವು ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ವಿ ಗಣರಾಜ್ಯೋತ್ಸವದ ದಿನ. ಆ, ಅಲ್ಲಿ ನೆಹರು ಫೀಲ್ಡ್ ಅಲ್ಲಿ ಎಲ್ಲಾ ಶಾಲೆ ಮಕ್ಕಳು ಡ್ಯಾನ್ಸ್ ಮಾಡಿದ್ವಿ, ಆಮೇಲೆ ಭಾಷಣ ಇತ್ತು, ಆಮೇಲೆ ಹಾಡು ಹಾಡೋದಿತ್ತು, ಅದೆಲ್ಲ ಇತ್ತು. ಹ್ಮ್ ನಿಮ್ಮ ಶಾಲೆಯಲ್ಲಿ ಕೂಡ ಡ್ಯಾನ್ಸು, ಭಾಷಣ, ಆಮೇಲೆ ಅದು ಎಲ್ಲ ದೇಶಭಕ್ತಿ ಹಾಡೆಲ್ಲ ಹಾಡಿದ್ರ? ಹಾಡಿದ್ರೆ ನಮಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಫ್ರೆಂಡ್ಸ್, ಈಗ ಇದರ ಮುಂದೆ ಏನಾಗುತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.